ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಲೇಡೀಸ್ ವ್ಯಾಲೆಟನ್ನು unboxing ಮಾಡ್ತಾಯಿದ್ದೀನಿ. ಲೇಡೀಸ್ ಪರ್ಸನ್ನು unboxing ಮಾಡೋಣ. ನೀವು ನೋಡ್ತಾ ಇರೋದು Mangu ಯೂಟ್ಯೂಬ್ ಚಾನಲ್. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ನೀವು ಬೆಲ್ ಬಟನ್ನ ಆಲನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ನೆಕ್ಸ್ಟ್ ಟೈಮ್ ಯಾವ್ದಾದ್ರು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಲ್ವ, ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕಂದ್ರೂ ಕೂಡ ಕಾಮೆಂಟ್ ಮಾಡಿ. ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಈ ಒಂದು ಪರ್ಸ್ ಟೋಟಲ್ ಅಮೌಂಟ್ ಎಷ್ಟಿದೆ ಅಂತಂದರೆ 276. ನೀವೇನಾದರೂ ಆನ್ಲೈನಲ್ಲಿ ಕ್ಯಾಶ್ ಆನ್ ಡೆಲಿವರಿಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಒಂದು 10 ರುಪೀಸ್ ಅಥವಾ 15 ರುಪೀಸ್ ಜಾಸ್ತಿ ಆಗುತ್ತೆ. ಆನ್ಲೈನ್ ಪೇಯನ್ನು ಮಾಡಿದರೆ ನಿಮಗೆ 276 ರೂಪಾಯಿಗೆ ಸಿಗುತ್ತೆ ಫ್ರೆಂಡ್ಸ್. ಈಗ ಇದನ್ನು ಓಪನ್ ಮಾಡೋಣ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿದೆ. ಇದು ನಿಮಗೆ ಬೇರೆ ಕಲರಲ್ಲಿ ಬೇಕು ಅಂದರೂ ಕೂಡ ಸಿಗುತ್ತೆ. ಬೇರೆ ಬೇರೆ ಯಾವ ಕಲರ್ ಬೇಕು ಆ ಕಲರಲ್ಲಿ ನೀವು ಚಾಯ್ಸನ್ನು ಮಾಡಿಕೊಂಡು ನಿಮಗೆ ಬೇಕಾದ ಕಲರಲ್ಲಿ ಇದನ್ನು ಪರ್ಚೇಸನ್ನು ಮಾಡ್ಕೊಳ್ಬೋದು. ಈಗ ಇದರೊಳಗಡೆ ಒಂದು ಕವರ್ ಒಳಗಡೆ ಇದನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಫ್ರಂಟಲ್ಲಿ ಈ ಥರ ಇದೆ, ಬ್ಯಾಕಲ್ಲಿ ಇನ್ನೊಂದು ಜಿಪ್ಪನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಹಿಂದ್ಗಡೆ ಇರುವಂಥ ಜಿಪ್ಪು ತುಂಬ ಫಿಟ್ ಆಗಿದೆ. ಇದರೊಳಗಡೆ ಜಾಸ್ತಿ ಏನು ಹಾಕೋಕ್ಕಾಗಲ್ಲ. ಈಗ ಓಪನ್ ಮಾಡೋಣ, ಒಳಗಡೆ ಯಾವ ರೀತಿಯಾಗಿ ಇದೆ ಅಂತ ನೋಡೋಣ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಒಳಗಡೆ ಈ ರೀತಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ 3 ಸೆಕ್ಷನ್ ಇದೆ, ದಪ್ಪ ಇದೆ, 3 ಸೆಕ್ಷನ್ ಇರೋದು, ಅಗಲವಾದ 3 ಸೆಕ್ಷನ್ ಇದೆ. ನಂತರ 2 ಸೆಕ್ಷನ್ನು ಜಿಪ್ ಇದೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿದೆ. ನಂತರ ಇಲ್ಲಿ ಲಾಸ್ಟಲ್ಲಿ ಇನ್ನೊಂದು ಸೆಕ್ಷನ್ ಎಷ್ಟಿದ್ದಾರೆ. ಇಲ್ಲಿ ನೀವು ನಿಮ್ಮ ಒಂದು ATM card ಆಗಿರ್ಬೋದು, ಆಧಾರ್ ಕಾರ್ಡು, ಪಾನ್ ಕಾರ್ಡು, ಈ ರೀತಿಯಾದಂಥ ಸ್ಮಾಲ್ ಕಾರ್ಡಸನ್ನು ಇಟ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಕೆಳಗಡೆ ಅದರಲ್ಲಿ 4 ಸೆಕ್ಷನನ್ನು ಇಟ್ಟಿದ್ದಾರೆ. ಇಲ್ಲಿ 1, 2, ಈ ಕಡೆ 2 ಮತ್ತು ಈ ಕಡೆ 2, 4 ಸೆಕ್ಷನನ್ನು ಇಟ್ಟಿದ್ದಾರೆ. ಇಲ್ಲಿ ಇನ್ನೊಂದಿದೆ ಫ್ರೆಂಡ್ಸ್. ಇಲ್ಲಿ ಲಾಂಗ್ ಯಾವ್ದಾದ್ರು ಇಟ್ಕೊಳ್ಬೋದು ಫ್ರೆಂಡ್ಸ್. ಈ ಒಂದು ಪರ್ಸ್ ಒಳಗಡೆ ಮೊಬೈಲನ್ನು ಈಸಿಯಾಗಿ ಇಟ್ಕೊಳ್ಬೋದಾಗಿದೆ ಫ್ರೆಂಡ್ಸ್. ಇದು ಈ ರೀತಿಯಾಗಿದೆ. ಈಗ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಒಳಗಡೆ ನಿಮಗೆ 10 ಸೆಕ್ಷನ್ ಇದೆ. 10 ವಿಭಾಗದಲ್ಲಿ ಎಲ್ಲ ಕೂಡ ಇಟ್ಕೊಳ್ಳಿಕ್ಕೆ ಇದೆ ಫ್ರೆಂಡ್ಸ್. ಇದು ಒಂದು ಲೆಕ್ಕದಲ್ಲಿ ಒಳ್ಳೆಯ ರೀತಿಯ ಪರ್ಸ್ ಆಗಿದೆ. ನಿಮಗೂ ಕೂಡ ಬೇಕು ಅಂತಿದ್ರೆ ಪರ್ಚೇಸನ್ನು ಮಾಡ್ಕೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಇಲ್ಲಿ ಹೊರಗಡೆ ಒಂದು ಎಕ್ಸ್ಟ್ರಾವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಜಾಸ್ತಿ ಏನು ಹಾಕ್ಲಿಕ್ಕಾಗಲ್ಲ ಅನಿಸುತ್ತೆ ಫ್ರೆಂಡ್ಸ್.
ತುಂಬ ಫಿಟ್ಟಾಗಿದೆ, ಅದರಿಂದ ಇದರೊಳಗಡೆ ಹೊರಗಡೆ ಏನು ಹಾಕಲಿಕ್ಕೆ ಆಗಲ್ಲ. ನೀವೇನಾದರೂ ಇಟ್ಕೊಳ್ಳೋದಿದ್ರೆ ಒಳಗಡೆ ತುಂಬ ಸ್ಪೇಸ್ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡಿದ್ರಲ್ವ, ಇಲ್ಲಿ ಅಗಲವಾದ 3 ಸೆಕ್ಷನ್ ಇದೆಯಲ್ವ, ಅದರಲ್ಲಿ ನಿಮಗೆ ಕೆಳಗಡೆ ಈ ರೀತಿಯಾಗಿ ಹೋಲ್ ಇದೆ ಫ್ರೆಂಡ್ಸ್. ನಿಮಗೆ ವಿಡಿಯೋದಲ್ಲಿ ಕರೆಕ್ಟಾಗಿ ಕಾಣಿಸಲ್ಲ, ಇಲ್ಲಿ ಹೋಲ್ ಇದೆ. ಜಿಪ್ ಸೆಕ್ಷನಲ್ಲಿ ನಿಮಗೆ ಯಾವುದೇ ರೀತಿ ಹೋಲ್ ಇರಲ್ಲ. ನೀವು ಅದರಲ್ಲಿ ಸಣ್ಣ ಸಣ್ಣ ಸಾಮಾನ ಏನು ಇಟ್ಕೊಂಡ್ರೂ ಕೂಡ ಸೆಕ್ಯೂರಾಗಿ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿಯಾಗಿ ಪರ್ಸನ್ನು ರೆಡಿ ಮಾಡಿದ್ದಾರೆ. ನಿಮಗೆ ಇಷ್ಟವಾದರೆ ತಗೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thank you for watching. ಮುಂದಿನ ವಿಡಿಯೋ ಎಲ್ಲರೂ ಕೂಡ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಕೂಡ ಬಾಯ್ ಬಾಯ್.